ಹಾಯ್ ಎಲ್ಲರಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ನಾಳೆ ನಡೆಯುವಂಥ ಕಂಪಲ್ಸರಿ ಕನ್ನಡ ಪರೀಕ್ಷೆಯ ವಿಲೇಜ್ ಅಕೌಂಟೆಂಟ್ದು ಅದಕ್ಕೆ ಸಂಬಂಧಪಟ್ಟಂಥ ಪ್ರಮುಖ ಕಡ್ಡಾಯ ಕನ್ನಡದು ಎಮ್ ಸಿ ಕ್ಯೂ ಕ್ವಶನ್ಸ್ಗಳನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ವಿಡಿಯೋನ ಎಂಡ್ ತನಕ ನೋಡ್ಕೊಳ್ರಿ. ಎಲ್ಲವೂ ಏನಾಗ್ತಾವಪ್ಪ ಅಂದ್ರೆ ನಿಮ್ಗೆ ಎಕ್ಸಾಮ್ಸ್ಗೆ ಇವು ಹೆಲ್ಪ್ ಆಗ್ತಿರ್ತವೆ. ಮ್ಯಾರಥಾನ್ ಕ್ಲಾಸಸ್ ಕೂಡ ಸಾಯಂಕಾಲ ಏಳು ಗಂಟೆಗೆ ಅಪ್ಲೋಡ್ ಆಗ್ತದೆ. ಆ, ಆ ಕ್ಲಾಸ್ ನೋಡ್ಕೊಳ್ರಿ. ಸಂಪೂರ್ಣವಾಗಿ ನಿಮ್ಗೆ ಏನೇನು ಕ್ವಶನ್ಸ್ಗಳು ಬರ್ತಿರ್ತಾವೆ ಅನ್ನೋದು ಒಂದು ಐಡಿಯಾ ಬರ್ತದೆ. ಹಾಗಾದ್ರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಅದಕ್ಕೂ ಮುಂಚೆ ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಫಸ್ಟ್ ಕ್ವಶನ್ಸ್, ಅಕ್ಷರಗಳ ಸ್ವರೂಪವನ್ನು ಗುರುತಿಸುವುದು. ಹಾಗಾದರೆ ಅದರೊಳಗಡೆ ಒಂದನೇ ಕ್ವಶನ್ಸ್, ಪಾಠಶಾಲೆ ಪಾಠಶಾಲೆ ಪದದಲ್ಲಿನ ಟ ಎಂಬುದು ಏನು ಅಂತ ಕ್ವಶನ್ಸ್ ಇದೆ. ಅಲ್ಪಪ್ರಾಣಾಕ್ಷರ, ದೀರ್ಘಾಕ್ಷರ, ಮಹಾಪ್ರಾಣಾಕ್ಷರ, ಅಘೋಷಿತಾಕ್ಷರ. ಇದಕ್ಕೆ ರೈಟ್ ಆನ್ಸರ್ ಯಾವತ್ತಪ್ಪ ಅಂದ್ರೆ ಆಪ್ಷನ್ಸ್ ಮೂರು, ಮಹಾಪ್ರಾಣಾಕ್ಷರ. ಕೆಳಗಿನವುಗಳಲ್ಲಿ ಒಂದು ಪೂರ್ಣ ವ್ಯಂಜನವಲ್ಲ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾನೆ. ಇದಕ್ಕೆ ಎಲ್ಲೆಲ್ಲಿ ಒಂದು ಯಾವ್ದಾರು ಒಂದೊಂದು ಅಕ್ಷರಗಳು ಮಿಸ್ಟೇಕ್ ಆಗ್ತಿರ್ತಿರ್ತವೆ. ಆ, ಪೂರ್ಣ ವ್ಯಂಜನ ಯಾವುದು ಅಲ್ಲ ಅಂತ ಕ್ವಶನ್ಸ್ ಕೇಳಿದಾನೆ. ಇಲ್ಲಿ ಎರಡು ಟಿಕ್ ಮಾಡಿದ್ದಾರೆ, ಹಾಗಾಗಿ ಇದು ಆ, ನಾಲ್ಕು ರೈಟ್ ಆನ್ಸರ್ ಆಗ್ತದೆ. ಕೆಳಗಿನವು ಯಾವುವು ಅಚ್ಚಗನ್ನಡದ ಆ, ವ್ಯಂಜನಗಳಲ್ಲ ಅಂತ ಕ್ವಶನ್ಸ್ ಇದೆ. ಯಾವುದು ಅಚ್ಚಗನ್ನಡದ ವ್ಯಂಜನಗಳಲ್ಲಪ್ಪ ಅಂದ್ರೆ ಕ, ಚ, ಠ, ಥ, ಫ. ಆಪ್ಷನ್ಸ್ ಒಂದು ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಇವು ಕಂಠವರ್ಣಗಳು ಯಾವುವು ಅಂತ ಕ್ವಶನ್ಸ್ ಇದೆ. ಇಲ್ಲಿ ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದಾನೆ. ಕಕಾರೋ ಇರುವುದೇ ಕಂಠವರ್ಣಗಳು. ಹಾಗಾದರೆ ಕ ಮತ್ತು ಆ, ಯ. ಕನ್ನಡದ ಕ ವ್ಯಂಜನವು ಕೆಳಗಿನ ಯಾವ ಗುಂಪಿಗೆ ಸೇರುತ್ತದೆ? ಕ ವ್ಯಂಜನವು ಕಂಠ ಘೋಷ ಸ್ಪರ್ಶ, ನೆಕ್ಸ್ಟ್ ಕಂಠ ಅಘೋಷ ಸ್ಪರ್ಶ. ಹೀಗಾಗಿ ಆಪ್ಷನ್ಸ್ ಮೂರು ಕಂಠ ಅಘೋಷ ಸ್ಪರ್ಶಕ್ಕೆ ಇದು ಸೇರ್ತದೆ. ಚ ಜ ಧ್ವನಿಗಳನ್ನು ಯಾವ ಗುಂಪಿಗೆ ಸೇರಿಸಲಾಗುತ್ತದೆ ಅಂತ ಕ್ವಶನ್ಸ್ ಇದೆ. ಇದು ಸ್ಪರ್ಶ ಗುಂಪಿಗೆ ಸೇರಿಸಲಾಗ್ತದೆ. ಅನುನಾಸಿಕಗಳು ಎಷ್ಟು ಅಂತ ಕ್ವಶನ್ಸ್ನ ಕೇಳಿದಾನೆ. ಅನುನಾಸಿಕಗಳು ಒಟ್ಟು ಐದು ಕಂಡು ಬರ್ತವೆ. ಅನುನಾಸಿಕಗಳು ಎಷ್ಟು? ಆ, ಇಲ್ಲಿ ಕ್ವಶನ್ಸ್ ರಿಪೀಟ್ ಆಗಿದೆ. ಇವು ಮೂರ್ಧನ್ಯ ಧ್ವನಿಗಳು ಯಾವುವು ಅಂತೇಳಿ, ಅಂದರೆ ಮೂಗಿನ ಸಹಾಯದಿಂದ ಮೂರ್ಧನ್ಯಗಳು ಟ ಟ ಅಂತೇಳಿ ಕರಿತೀವಿ. ಸಂಸ್ಕೃತದಲ್ಲಿ ಯೋಗವಾಹಗಳು ಎಷ್ಟು ಅಂತ ಕ್ವಶನ್ಸ್ ಕೇಳ್ತಾನೆ. ಯೋಗವಾಹಗಳಂದ್ರೆ ಇಲ್ಲಿ ನಾವು ಕನ್ನಡದಲ್ಲಿ ಎರಡು ಅಂತ ಹೇಳ್ತೀವಿ, ಆ, ಒಂದು ಅನುಸ್ವಾರ, ಒಂದು ವಿಸರ್ಗ. ಸಂಸ್ಕೃತದಲ್ಲಿ ಯೋಗಗಳು ಎಷ್ಟು ಯೋಗವಾಹಗಳು ಎಷ್ಟು ಅಂತ ಕ್ವಶನ್ ಕೇಳಿದಾಗ ನಾಲ್ಕು ಅಂತ ಹಾಕ್ರಿ. ಕೇಶಿರಾಜ ಹೇಳುವ ಜಿಹ್ವಾಮೂಲಿಯದ ಸ್ವರೂಪ ಇದು ಅಂತ ಕ್ವಶನ್ಸ್ ಇದೆ. ಕ ಕ ಕೆಳಗಡೆ ಎಕ್ಸ್ ಕ ಕೆಳಗಡೆ ಕದ ಒತ್ತ, ಈ ಥರ ಇವ್ರು ನೆನಪಿಟ್ಕೋಬೇಕು. ನೆಕ್ಸ್ಟ್, ಇವು ವಿಲೋಮ ಸವರ್ಣಗಳು ಅಂತ ಕ್ವಶನ್ಸ್ ಇದೆ. ಆ, ಇ, ಈ, ಇ, ಉ, ಉ ಅಂದರೆ ಫಸ್ಟ್ಗೆ ದೊಡ್ಡ ಅಕ್ಷರ ಬರಬೇಕು, ನೆಕ್ಸ್ಟ್ ಅದರ ಹಿಂದಿನ ಆ, ಸಣ್ಣ ಅಕ್ಷರ ಬರಬೇಕು. ಇವು ವಿಲೋಮ ಸವರ್ಣಗಳು ಅಂತೇಳಿ ಕರಿತೀವಿ. ಕ, ಚ, ಟ, ತ, ಪ ಇವುಗಳು ಅಘೋಷ ಅಲ್ಪಪ್ರಾಣ ಧ್ವನಿಗಳು ಅಂತೇಳಿ ಕರೀತಾರೆ.
ಕೇಶಿರಾಜ ಹೇಳುವ ಐದು ದೇಶೀಯ ವರ್ಣಗಳಿವು ಅಂತ ಕ್ವಶನ್ಸ್ ಕೇಳಿದಾಗ ಇದ್ರ ಒಳಗಡೆ options A, sorry, options B right answer ಆಗ್ತದೆ. ಇದನ್ನು ಎ ಓ ಅಲ್ಲಿ ಅಕ್ಷರಗಳಿದಾವೆ ನೋಡ್ರಿ, ಇವು ಕೇಶಿರಾಜ ಹೇಳುವಂಥ ಐದು ದೇಶೀಯ ವರ್ಣಗಳು. ಪ ಬ ಮ ಧ್ವನಿಗಳನ್ನು ಹೀಗೆ ವರ್ಗೀಕರಿಸುತ್ತಾರೆ ಅಂತ ಕ್ವಶನ್ಸ್ ಇದೆ. ಇವು ಕೂಡ ಓಷ್ಟ್ಯ ಅಂದರೆ ತುಟಿಯ ಸಹಾಯದಿಂದ. ಇವು ದಂತ್ಯ ವರ್ಣಗಳು ಅಂತ ಕ್ವಶನ್ಸ್ ಇದೆ. ತ ಮತ್ತು ದ ಕಾರ ಇವು ದಂತ್ಯ ವರ್ಣಗಳು ಅಂತೇಳಿ ಕರಿತೀವಿ. ಅಷ್ಟೇ ಅಲ್ಲದೆ ದ ನ ಅಂತಲೂ ಕೂಡ ಕರಿತೀವಿ. ಆಪ್ಷನ್ಸ್ ಇಲ್ಲಿ ನಾಲ್ಕು ರೈಟ್ ಆನ್ಸರ್ ಆಗ್ತದೆ, ಮೂರು ಮತ್ತು ನಾಲ್ಕು. ಕನ್ನಡದ ಚ ಧ್ವನಿಯು ಅಘೋಷ ಈ ಶತಸ್ಪರ್ಶ ಅಂತೇಳಿ ಕರೀತಾರೆ. ಯ ಯ ನ ನ ಮ ಧ್ವನಿಗಳು ಅನುನಾಸಿಕ ಧ್ವನಿಗಳು ಅಂತೇಳಿ ಕರಿತೀವಿ. ವಸ್ತ್ರ ಪದದಲ್ಲಿನ ಈ ಥರ ಇದನ್ನು ಬಿಡಿಸ್ರಿ ಅಂತ ಕೊಟ್ ಕೊಟ್ಟಾಗ ಇಲ್ಲಿ ಒಂದು ಅದೇ ಒತ್ತಕ್ಷರಗೆ ಅದೇ ಒತ್ತಕ್ಷರ ಬಂತಪ್ಪ ಅಂದ್ರೆ ಅದನ್ನು ಸಜಾತಿಯ ಒತ್ತಕ್ಷರ ಅಂತ ಕರಿತೀವಿ. ವಸ್ತ್ರ ಸ ಕ ತ ಮತ್ತು ರ ಒತ್ತು ಬಂತು, ಇದು ವಿಜಾತಿಯ ಒತ್ತಕ್ಷರ. ಕನ್ನಡದಲ್ಲಿ ಇದೊಂದು ಸಂಧಾಕ್ಷರ ಅಂತ ಕ್ವಶನ್ಸ್ ಇದೆ. ಐ ಮತ್ತು ಔ ಇವು ಸಂಧ್ಯಾಕ್ಷರಗಳು. ಯೋಗವಾಹಗಳಲ್ಲಿ ಇದು ಒಂದು ವಿಸರ್ಗ, ಇನ್ನೊಂದು ಅನುಸ್ವರ ಅಂತೇಳಿ ನಾವು ಕರಿತೀವಿ. ಅ ಇ ಉ ಎ ಓ ಯು ಏನಪ್ಪ ಅಂತ ಕ್ವಶನ್ಸ್ನ ಕೇಳಿದಲ್ಲಿ ಸ್ವರಗಳು. ಇವು ಸಿಂಪಲ್ ಕ್ವಶನ್ಸ್ಗಳನ್ನೇ ಈ ಥರ ಬಂದು ಅಪ್ಪ ಅಂದ್ರೆ ಆನ್ಸರ್ಸ್ಗಳನ್ನು ಮಾಡ್ರಿ. ಕ ಚ ಟ ತ ಪ ಇವು ಏನಪ್ಪ ಅಂದ್ರೆ ವ್ಯಂಜನಗಳು ಅಂತೇಳಿ ಕರಿತೀವಿ. ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ಅಕ್ಷರಗಳು ಎಷ್ಟು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಇಲ್ಲಿ ನಲವತ್ತ ಒಂಬತ್ತು ಅಂತೇಳಿ ಇಲ್ಲಿ ಆಪ್ಷನ್ಸ್ ಇದೆ, ನಾ ರೈಟ್ ಆನ್ಸರ್ನ ಹಾಕ್ರಿ. ಕನ್ನಡ ವರ್ಣಮಾಲೆಗೆ ಆಧಾರವಾಗಿರುವ ಭಾಷೆನೇ ಸಂಸ್ಕೃತ. ಅ ಇ ಈ ಉ ಉ ಎ ಇವು ಏನಪ್ಪ ಅಂದ್ರೆ ಇವು ಹ್ರಸ್ವಸ್ವರಗಳು ಅಂತ ಕರಿತೀವಿ. ಹ್ರಸ್ವಸ್ವರಗಳು ಆರು, ದೀರ್ಘಸ್ವರಗಳು ಏಳು. ಹ್ಞೂ ನೆಕ್ಸ್ಟ್ ಯ ಯ ನ ನ ಮ ಇವು ಏನಪ್ಪ ಅಂದ್ರೆ ಅನುನಾಸಿಕಗಳು ಅಂತ ಕರಿತೀವಿ. ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ಅಕ್ಷರಗಳ ಸಂಖ್ಯೆ ನಲವತ್ತೊಂಬತ್ತು. ಸಂಸ್ಕೃತದ ಲಕಾರವನ್ನು ಕನ್ನಡದಲ್ಲಿ ಳಕಾರವಾಗಿ ಬಳಸಿದರೆ ಅದನ್ನು ಹೀಗೆನ್ನುವರು ಅಂತ ಕ್ವಶನ್ಸ್ ಇದೆ, ಅದನ್ನು ಕ್ಷಳ ಅಂತೇಳಿ ಕರೀತಾರೆ. ವರ್ಣಮಾಲೆಯಲ್ಲಿನ ಚ ವರ್ಗದ ಅಕ್ಷರಗಳು ಹುಟ್ಟುವ ಸ್ಥಾನವನ್ನು ಆಧರಿಸಿ ಅಂಥ ಅಕ್ಷರಗಳನ್ನು ಹೀಗೆನ್ನುವರು ಅಂತ ಕ್ವಶನ್ಸ್ ಇದೆ, ಅದನ್ನು ತಾಲವ್ಯ ಅಕ್ಷರಗಳಂತೇಳಿ ಕರಿತೀವಿ. ಈ ಅಕ್ಷರಗಳನ್ನು ಕಂಠೋಷ್ಠ ವರ್ಣಗಳು ಎನ್ನುವರು ಅಂತ ಕ್ವಶನ್ಸ್ ಇದೆ. ಓ ಓ ಔ. ಹ್ರಸ್ವಸ್ವರ ಎಂಬುದು ಡ್ಯಾಶ್ ಅಕ್ಷರ, ಕಡಿಮೆ ಕಾಲಾವಧಿಯಲ್ಲಿ ಉಚ್ಚರಿಸುವ ಅಕ್ಷರ. ವರ್ಣಮಾಲೆಯಲ್ಲಿ ಅಂ ಅಕ್ಷರಕ್ಕೆ ಈ ಹೆಸರಿದೆ. ಅಂ ಅಂದರೆ ಅನುಸ್ವರ. ಯ ಯ ನ ನ ಮಗಳಿಗೆ ಈ ಹೆಸರಿವೆ ಅಂತ ಕ್ವಶನ್ಸ್ ಇದೆ. ಅನುನಾಸಿಕ ಅನುನಾಸಿಕಗಳು ಅಂತ ಕರಿತೀವಿ. ವರ್ಗೀಯ ವ್ಯಂಜನಗಳಲ್ಲಿ ಒಟ್ಟು ಎಷ್ಟು ಅಕ್ಷರಗಳಿವೆ ಅಂತ ಕ್ವಶನ್ಸ್ ಇದೆ. ವರ್ಗೀಯ ವ್ಯಂಜನಗಳು ಅಂದರೆ ಇಪ್ಪತ್ತೈದು, ಅವರ್ಗೀಯ ವ್ಯಂಜನಗಳಂದ್ರೆ ಒಂಬತ್ತು. ಈ ಥರ ಬೇಸಿಕ್ಸ್ ಏನಾದರೂ ಕ್ವಶನ್ಸ್ನ ಕೇಳಿದ್ರಪ್ಪ ಅಂದ್ರೆ ಈ ಥರ ಕ್ವಶನ್ಸ್ಗಳು ಬರ್ತಿರ್ತವೆ. ಇನ್ನು ನೆಕ್ಸ್ಟು ಸಂಧಿಗಳು, ಸಮಾಸಗಳು, ನಾಮಪದಗಳು ರಿಲೇಟೆಡು ಅವು ಮುಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಿರ್ತೀನಿ. ಸಾಯಂಕಾಲ ಏಳು ಗಂಟೆಗೆ ಲೈವ್ ಕ್ಲಾಸಸ್ ಒಳಗಡೆ ಜಾಯ್ನ್ ಆಗಿರಿ. ನಿಮ್ಗೆ ಎಲ್ಲವೂ ಏನಾಗ್ತವಪ್ಪ ಅಂದ್ರೆ ಇವು ಕ್ವಶನ್ಸ್ಗಳು ಒಂದ್ಸತ ರಿಪೀಟ್ ಆಗ್ತವೆ. ಧನ್ಯವಾದಗಳು.